ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ Karnataka 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Hassan ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್ ಎವ್ರಿಒನ್, ಎಲ್ಲರಿಗೂ ನಮಸ್ಕಾರ. ನಾನು ಪವಿತ್ರ. ನಾನು Hassan ಡಿಸ್ಟ್ರಿಕ್ಟ್ ಪರವಾಗಿ ಮಾತನಾಡ್ತಾ ಇದ್ದೇನೆ. 2025 ಆಗಸ್ಟ್ 31ರಲ್ಲಿ ನಾನು ದೇವರಿಂದ ರಕ್ಷಣೆ ಹೊಂದಿದ್ದೇನೆ. ನಾನು ತುಂಬ ಸಂತೋಷವಾಗಿದ್ದೇನೆ. ಈಗ ಹಿಂದಿನ ಜೀವನ ನೋಡುವುದಾದರೆ ನಾನು ತುಂಬ ಪಾಪದಿಂದ, ಕೆಟ್ಟ ದಾರಿಯಿಂದ ಇದ್ದೇನೆ. ಆದರೆ ದೇವರು ನನ್ನನ್ನು ಎಷ್ಟೋ ಉನ್ನತವಾಗಿ ದೇವರ ರಾಜ್ಯದಲ್ಲಿ ನನ್ನನ್ನು ಆರಿಸ್ಕೊಂಡಿದ್ದಾರೆ. ನಾನು ಈಗ ಮೈಸೂರು ಡಿಸ್ಟ್ರಿಕ್ಟಲ್ಲಿ ನಾನು ದೇವರ ಸಭೆಯಿಂದ ನಾಯಕರ ಜೊತೆ ಇದ್ದೇನೆ. ನನಗೆ ತುಂಬ ಸಂತೋಷವಾಗುತ್ತದೆ ದೇವರ ಸೇವೆ ಮಾಡುವುದಾಗಲಿ. ನಾನು ತುಂಬ ಸಪೋರ್ಟಿವ್ ಆಗಿ ಇದ್ದೇನೆ. ದೇವರು ಎಷ್ಟೋ ಚೆನ್ನಾಗಿ ನನ್ನನ್ನು ಲೀಡ್ ಮಾಡ್ತಾ ಇದ್ದಾರೆ. ಮುಂಚೆ ನೋಡೋದಾದರೆ ನಾನು ಅಷ್ಟು ಜನಗಳ ಜೊತೆ ಕನೆಕ್ಟ್ ಆಗ್ತಾ ಇರಲಿಲ್ಲ, ಮಾತನಾಡೋದಾಗಲಿ ಓಪನ್ ಆಗುವುದಾಗಲಿ ಅಷ್ಟು ಇರ್ತಾ ಇರಲಿಲ್ಲ. ಬಟ್ ದೇವರು ನನ್ನನ್ನು ಎಷ್ಟೋ ಸಂತೋಷವಾಗಿ ಈಗ ಡಿಸೈಪಲ್ಸ್ ಜೊತೆ ಆಗಲಿ, ಚರ್ಚಲ್ಲಿ ಇರುವುದಾಗಲಿ ನನ್ನನ್ನು ಎಷ್ಟೋ ಸಂತೋಷವಾಗಿ ಇಟ್ಟಿದ್ದಾರೆ. ಇಲ್ಲಿ Hassan ಡಿಸ್ಟ್ರಿಕ್ಟಲ್ಲೂ ಕೂಡ ನಾನು ಪ್ರೇಯರ್ ಮಾಡ್ತೀನಿ. ನನ್ನ ಹಾಗೆ ಎಷ್ಟೋ ಯೂತ್ಸ್ ಇದ್ದಾರೆ, ಅವರು ಕೂಡ ದೇವರನ್ನು ಹಿಂಬಾಲಿಸಬೇಕೆಂದು ನಾನು ಪ್ರೇಯರ್ ಮಾಡ್ತೀನಿ. ನೀವು ಕೂಡ ಸ್ಪೆಷಲಾಗಿ Hassan ಡಿಸ್ಟ್ರಿಕ್ಟ್ಗೆ ಪ್ರೇಯರ್ ಮಾಡಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ Karnataka satellite ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ Karnataka mission ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.